ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದತ್ತಧಾರೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದೇವಿಯ ಅನುಗ್ರಹ ಪ್ರಾಪ್ತಿಗಾಗಿ ಈ ಧನುರ್ಮಾಸದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸಾಕಷ್ಟು ದೇವಾಲಯಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಪೊಂಗಲ್ ನೈವೇದ್ಯ ಮಾಡ್ತಾರೆ ಧನುರ್ಮಾಸದಲ್ಲಿ. ಅದು ಕೆಲವು ಕಡೆ ಸಿಹಿ ಪೊಂಗಲ್ ಮಾಡ್ತಾರೆ, ಕೆಲವು ಕಡೆ ಖಾರ ಪೊಂಗಲ್ ಮಾಡ್ತಾರೆ. ತಿರುಪತಿಗೆ ಹೋಗಿರೋರೆಲ್ಲರ ಅನುಭವಕ್ಕೆ ಬಂದಿರುತ್ತೆ, ಅಲ್ಲಿ ಖಾರ ಪೊಂಗಲ್ ಬಹಳ ವಿಶೇಷವಾಗಿ ಮೆಣಸು ಹಾಕಿ ಮಾಡಿರ್ತಾರೆ. ಹೆಸರು ಬೇಳೆ, ಅಕ್ಕಿ ಮತ್ತು ಮೆಣಸಿನ ಮಿಶ್ರಣ ಮಾಡಿರೋದನ್ನು ಪೊಂಗಲ್ ಅಂತ ಕರೀತಾರೆ. ಅದ್ರ ಜೊತೆಯಲ್ಲಿ ತುಪ್ಪವನ್ನು ಹಾಕಿರ್ತಾರೆ. ಯಾಕೆ ಈ ನಾಲ್ಕು ಪದಾರ್ಥಗಳು ಅಂತಂದರೆ, ಅಕ್ಕಿ ನಿಮಗೆಲ್ಲ ಗೊತ್ತಿರೋದೆ, ಅನ್ನ ಅದು ಭೂತ ತೃಪ್ತಿ ಆಗುವಂಥದ್ದು. ಹಾಗೆ ಹೆಸರು ಬೇಳೆ ಅಂತ ಹೇಳ್ತೀವಿ, ಇದು ಹೆಸರು ಕಾಳು, ಹೆಸರು ಬೇಳೆ ಬುಧನ ಸಂಕೇತ. ಹಾಗೆ ಬೆಲ್ಲ ಮತ್ತು ಮೆಣಸು ತುಪ್ಪ ಮಹಾಲಕ್ಷ್ಮಿಯ ಸಂಕೇತ, ಬೆಲ್ಲ ಮೃತ್ಯುಂಜಯನ ಸಂಕೇತ ಕೂಡ ಆಗಿರುತ್ತೆ. ಅಪಮೃತ್ಯುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಅಪಮೃತ್ಯು ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾನು ಸಾಕಷ್ಟು ಜನಕ್ಕೆ ಹೇಳ್ತೀನಿ, ಬಂದ ತಕ್ಷಣ ಅವ್ರ ಮುಖ ನೋಡಿದ ತಕ್ಷಣ ಹೇಳ್ತೀನಿ, ಎಲ್ಲಾದರೂ ಬಿದ್ದಿದ್ರಾ ನೀವು? ಹಾಗೇನು ಬಿದ್ದಿಲ್ಲ ಅಂತಾರೆ. ಬಿದ್ದು ಕೈಕಾಲು ಮುರ್ಕೊಳ್ಳೋದಷ್ಟೇ ಅಲ್ಲಪ್ಪ, ಎಲ್ಲಾದರೂ ಎಡವಿ ಜಾರಿದ್ರಾ? ಹಾಂ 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 ಮನೆಯಿಂದ ಮೆಟ್ಲಿಳಿಬೇಕಾದ್ರೆ ಜಾರಿದ್ದೆ, ಗಾಡಿ ಸ್ಟ್ಯಾಂಡ್ ಹಾಕ್ಬೇಕಾದ್ರೆ ಹಿಂಗೆ ವಾಲ್ ಬಿದ್ದಿದ್ದೆ ಅಂತ ಅವಾಗ ಹೇಳ್ತಾರೆ. ಈ ಬೀಳೋದ್ರ ಅರ್ಥ ಏನು ಅಂತಂದರೆ, ಯಾವುದೋ ಒಂದು ಕಂಟಕ ನಮ್ಮ ದೇಹವನ್ನು ಪ್ರವೇಶ ಮಾಡ್ತಾ ಇದೆ ಅಂತ. ಹೋಗ್ತಾ ಇರ್ಬೇಕಾದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಥಟ್ ಅಂತ ಏನಾದರೂ ಒಂದು ಎಡವು ಬಿಡ್ತೀವಿ, ಹೊಸಲು ಎಡವುತ್ತೀವೋ, ಬಟ್ಟೆ ಎಡವುತ್ತೀವೋ, ಅಥವಾ ನಾವು ಹಾಕೊಂಡಿರೋ ಪ್ಯಾಂಟೇ ನಮಗೆ ಎಡತಾಕುತ್ತೋ, ಅಥವಾ ಚಪ್ಪಲಿ ಹಾಕ್ಕೊಳ್ಬೇಕಾದ್ರೆ ಹೀಗೆ ಅಂತೀವೋ. ಇದರ ಸಂಕೇತ ಏನು ಅಂದರೆ, ನೀನು ಹೋಗ್ತಾ ಇರೋ ಕೆಲಸಕ್ಕೆ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಿಂಗೇನಾದ್ರು ತೊಂದರೆ ಆಗುತ್ತೆ ಅಂತ ಭಗವಂತ ಸೂಚನೆ ಕೊಡ್ತಾನೆ. ನಾವೇನು ಮಾಡ್ತೀವಿ, ಅಯ್ಯೋ ಏನೋ ಒಂದು ಸ್ವಲ್ಪ ಸ್ಲಿಪ್ ಆಯಿತು, ಏನು ಬೇಜಾರಿಲ್ಲ ಬಿಡು ಪರವಾಗಿಲ್ಲ ಅಂತ ಹಾಗೆ ಹೋಗ್ತೀವಿ, ಅಲ್ಲಿ ಮಣ್ಣು ಮುಕ್ಕೊಂಡು ವಾಪಸ್ ಬರ್ತೀವಿ, ಕೆಲಸ ಆಗಲ್ಲ ಅಲ್ಲಿ. ಇದರ ಅರ್ಥ ಏನಪ್ಪ ಅಂತಂದರೆ, ನಾವು ಆ ಸಂದರ್ಭದಲ್ಲಿ ಸ್ವಲ್ಪ ಕೂತು ಗಂಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ನೀರನ್ನು ಕುಡ್ದೋ ಅಥವಾ ಬೆಲ್ಲವನ್ನು ಬಾಯಿಗೆ ಹಾಕ್ಕೊಂಡು ಆಮೇಲೆ ಮುಂದಕ್ಕೆ ಹೋಗಬೇಕು ಅಂತ. ಅವಾಗ ಆ ಮೃತ್ಯು ಕಂಟಕ ದೋಷ ಅಂತ ಹೇಳ್ತಾರೆ. ಮೃತ್ಯು ಅಂದರೆ ಸಾವೇ ಅಂತಲ್ಲ, ಸಾವಿನ ಪ್ರಮಾಣದ ನೋವು ಬಂದರೂ ಅದನ್ನು ಸಾವು ಅಂತಲೇ ಕರೀತಾರೆ, ಅದನ್ನು ಕಂಟಕ ಅಂತ ಹೇಳಿ ಕರೀತಾರೆ. ಜೋರಾಗಿ ಎಡವುತ್ತೀವಿ, ಎಡವುದಾಗ ಕಾಲಲ್ಲಿ ರಕ್ತ ಸೋರೋ ಹೋಗ್ತಾ ಇರುತ್ತೆ, ಅಮ್ಮ ಅಂತ ಅಳ್ತೀವಿ. ಬೈ ಚಾನ್ಸ್ ಶುಗರ್ ಗಿಗರ್ ಇದ್ಬಿಟ್ರೆ ಆ ಒಂದು ಬಾಧೆನ ತಡ್ಕೊಳಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೀಗೆ ಸಣ್ಣ ಸಣ್ಣ ಕಂಟಕ, ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ ಅನ್ನೋ ಸೂಚನೆ ಅದಾಗತ್ತೆ. ಇಂತಹ ಸೂಚನೆಗಳು ಬಂದಾಗ ಎಚ್ಚೆತ್ಕೊಳ್ಳೋದು ನಮಗೆ ಬಹಳ ಮುಖ್ಯ. ಹಾಗೆ ಈ ರೀತಿ ಆಗಬಾರ್ದು, ನಾವು ಹೋಗುವಂಥ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡಿಬೇಕು ಅಂತಂದರೆ ಈ ನಾಲ್ಕು ಪದಾರ್ಥ: ಅಕ್ಕಿ, ಹೆಸರು ಬೇಳೆ, ಕಾಳುಮೆಣಸು ಮತ್ತು ತುಪ್ಪ. ಇದು ಬಹಳ ಪ್ರಶಸ್ತವಾದ ಪದಾರ್ಥಗಳು. ನಮ್ಮ ಜೀವನದಲ್ಲಿ ಕಂಟಕ ದೋಷವನ್ನು ನಿವಾರಣೆ ಮಾಡಿಕೊಂಡು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗುವಂಥ ಇಂತಹ ಪದಾರ್ಥಗಳನ್ನು ಸಾಧ್ಯವಾದಷ್ಟು ಈ ಮಂಗಳವಾರ ದೇವಿಯ ದೇವಸ್ಥಾನಗಳಲ್ಲಾಗಲಿ ಗುರುವಿನ ದೇವಸ್ಥಾನಗಳಿಗಾಗಲಿ ಇದನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಹತ್ತತ್ತು ಕೆ ಜಿ ಒಂದೊಂದು ಮೂಟೆನೇ ಕೊಡಬೇಕು ಅಂತೇನಿಲ್ಲ, ನಿಮ್ಮ ಶಕ್ತಿಯಾನುಸಾರ ಹೆಸರುಬೇಳೆ, ಅಕ್ಕಿ, ಬೆಲ್ಲ, ಮೆಣಸನ್ನು ಕೊಡಿ. ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆಯನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.